ಓಂ ನಮಃ ಶಿವಾಯ. ಸರ್ವರಿಗೂ ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳು. ಪ್ರತಿ ತಿಂಗಳು ಅಮಾವಾಸ್ಯೆಯ ಹಿಂದಿನ ದಿವಸ ಆ ರಾತ್ರಿಯನ್ನ ಶಿವರಾತ್ರಿ ಅಂತಾನೆ ನಾವು ಕರಿತೀವಿ. ಆದರೆ ಫಾಲ್ಗುಣ ಮಾಸದ ಕೃಷ್ಣ ಚತುರ್ದಶಿಯಂದು ಬರುವಂತಹ ಶಿವರಾತ್ರಿಯನ್ನ ಮಹಾಶಿವರಾತ್ರಿ ಅಂತ ನಾವು ಕರಿತೇವೆ ಬಂಧುಗಳೇ. ವರ್ಷದಲ್ಲಿ ಬರುವಂತಹ 12 ಶಿವರಾತ್ರಿಗಳಲ್ಲಿ ಮಹಾಶಿವರಾತ್ರಿಯನ್ನ ಅತ್ಯಂತ ಪ್ರಮುಖವಾದ ರಾತ್ರಿ ಅಂತ ನಾವು ಪರಿಗಣಿಸಿದ್ದೇವೆ. ಈ ರಾತ್ರಿಯನ್ನ ಮಹಾಶಿವರಾತ್ರಿ ಅಂತ ಕರಿತೇವೆ. ಯಾಕೆಂದ್ರೆ ಈ ರಾತ್ರಿ ಉತ್ತರಾಯಣದ ಮೊದಲಾರ್ಧದಲ್ಲಿ ಅಥವಾ ಸೂರ್ಯನು ಉತ್ತರಕ್ಕೆ ಹೋಗುವಂತಹ ಚಲನೆಯನ್ನ ಹೊಂದಿದ್ದಾನೆ. ನಾವು ಶಿವನ ಭಾಗವಾಗಿದ್ದೇವೆ ಮತ್ತು ಅವನ ರಕ್ಷಣೆಯಲ್ಲಿದ್ದೇವೆ ಎಂದು ನಾವು ಅರಿತುಕೊಳ್ಳುವಂತಹ ಹಬ್ಬ ಈ ಶಿವರಾತ್ರಿ. ಗ್ರಹದ ಉತ್ತರಾರ್ಧಗೋಳವು ಮನುಷ್ಯನ ಆಂತರಿಕ ಶಕ್ತಿಯು ಸ್ವಾಭಾವಿಕವಾಗಿ ಮೇಲಕ್ಕೆ ಚಲಿಸುವ ರೀತಿಯಲ್ಲಿ ನೆಲೆಗೊಂಡಿದೆ. ಇದೇ ಮನುಷ್ಯನ ಆಧ್ಯಾತ್ಮಿಕ ಉತ್ತುಂಗವನ್ನು ತಲುಪಲು ಪ್ರಕೃತಿ ಸಹಾಯ ಮಾಡುವ ದಿನವೂ ಕೂಡ ಆಗಿದೆ. ಆಧ್ಯಾತ್ಮಿಕ ಮಾರ್ಗದಲ್ಲಿ ನಡೆಯುವ ಸಾಧಕರಿಗೆ ಮಹಾಶಿವರಾತ್ರಿಯು ಹೆಚ್ಚಿನ ಪ್ರಾಮುಖ್ಯತೆಯನ್ನು ಹೊಂದಿದೆ ಬಂಧುಗಳೇ. ಕೌಟುಂಬಿಕ ಸನ್ನಿವೇಶಗಳಲ್ಲಿ ಮತ್ತು ಲೌಕಿಕ ಮಹತ್ವಾಕಾಂಕ್ಷೆಗಳಲ್ಲಿ ಮುಳುಗಿರುವವರಿಗೂ ಇದು ಬಹಳ ಮುಖ್ಯ. ಕೌಟುಂಬಿಕ ಸನ್ನಿವೇಶಗಳಲ್ಲಿ ಮುಳುಗಿರುವಂತಹ ಜನರು ಮಹಾಶಿವರಾತ್ರಿಯನ್ನ ಶಿವನ ಮದುವೆಯ ಹಬ್ಬದಂತೆ ಆಚರಣೆಯನ್ನ ಮಾಡ್ತಾರೆ. ಲೌಕಿಕ ಮಹತ್ವಾಕಾಂಕ್ಷೆಗಳಲ್ಲಿ ಮುಳುಗಿರುವಂತಹ ಜನರು ಮಹಾಶಿವರಾತ್ರಿಯನ್ನ ಶಿವ ತನ್ನ ಶತ್ರುಗಳ ಮೇಲೆ ವಿಜಯ ಸಾಧಿಸಿದ ದಿನ ಅಂತ ಆಚರಣೆಯನ್ನ ಮಾಡ್ತಾರೆ. ಆದರೆ ಆಕಾಂಕ್ಷಿಗಳಿಗೆ ಮಾತ್ರ ಅವರು ಕೈಲಾಸ ಪರ್ವತದೊಂದಿಗೆ ಒಂದಾಗುವಂತಹ ಮಹತ್ವದ ದಿನವಾಗಿದೆ ಈ ಶಿವರಾತ್ರಿ. ಅದಕ್ಕೆ ಭಕ್ತರು ಮಹಾಶಿವರಾತ್ರಿಯನ್ನ ಸ್ಥಿರತೆಯ ರಾತ್ರಿ ಅಂತ ಕೂಡ ಆಚರಣೆಯನ್ನು ಮಾಡ್ತಾರೆ. ಆಧುನಿಕ ವಿಜ್ಞಾನವು ಅನೇಕ ಹಂತಗಳ ಮೂಲಕ ಇಂದು ನಮಗೆ ಪುರಾವೆಯನ್ನ ನೀಡುವ ಹಂತಕ್ಕೆ ಬಂದಿದೆ. ಅದು ನಿಮಗೆ ಜೀವ, ವಸ್ತು ಮತ್ತು ಅಸ್ತಿತ್ವ ಅಂತ ಕೂಡ ತಿಳಿಸಿದೆ. ಅದು ಬ್ರಹ್ಮಾಂಡ ಮತ್ತು ನಕ್ಷತ್ರ ಪುಂಜಗಳೆಂದು ನಮಗೆ ತಿಳಿದಿದೆ. ಇದೊಂದು ಕೇವಲ ಶಕ್ತಿಯಾಗಿದೆ. ಲಕ್ಷಾಂತರ ರೂಪಗಳಲ್ಲಿ ಸ್ವತಃ ಪ್ರಕಟವಾಗುತ್ತೆ. ಈ ವೈಜ್ಞಾನಿಕ ಸತ್ಯವು ಪ್ರತಿಯೊಬ್ಬ ಯೋಗಿಯ ಅನುಭವದಿಂದ ಹುಟ್ಟಿರುವಂತಹ ಸತ್ಯವಾಗಿದೆ.
ನಾವು ಯಾವುದೇ ದೇವತೆ ಅಥವಾ ಮಹಾತ್ಮರ ಜನ್ಮದಿನವನ್ನು ರಾತ್ರಿಯೊಂದಿಗೆ ಸಂಪರ್ಕಿಸೋದಿಲ್ಲ. ಹುಟ್ಟಿದ ದಿನ ಅಂತ ಕರಿತೇವೆ ಹೊರತು ಹುಟ್ಟಿದ ರಾತ್ರಿ ಅಂತ ಕರೆಯೋದಿಲ್ಲ. ಜನ್ಮ ದಿನ ಅಂತ ಕರಿತೇವೆ ಹೊರತು ಜನ್ಮ ರಾತ್ರಿ ಅಂತ ಕರೆಯೋದಿಲ್ಲ. ಶ್ರೀಕೃಷ್ಣನ ಜನ್ಮವನ್ನು ರಾತ್ರಿ 12 ಗಂಟೆಗೆ ಆಚರಿಸಲಾಗುತ್ತೆ. ಆದರೆ ಜನ್ಮ ರಾತ್ರಿ ಎಂಬ ಪದವನ್ನು ಬಳಸಲಾಗುವುದಿಲ್ಲ. ಆದರೆ ಈ ರಾತ್ರಿಯನ್ನ ಶಿವರಾತ್ರಿ ಅಂತ ಕರಿತೇವೆ. ಭಗವಾನ್ ಶಿವನು ಈ ದಿವಸದಂದು ಅವತರಿಸಿದನು ಅಂತ ಕೂಡ ಹೇಳ್ತಾರೆ. ಅಜ್ಞಾನದ ಕರಾಳ ರಾತ್ರಿ ಭೂಮಿಯ ಮೇಲೆ ಪಸರಿಸಿದಾಗ ದೌರ್ಜನ್ಯಗಳು ಮತ್ತು ದುರ್ವರ್ತನೆಗಳು ಹರಡುತ್ತವೆ. ಆಗ ಭಕ್ತ ಆತ್ಮಗಳು ದುಃಖವನ್ನು ಅನುಭವಿಸ್ತವೆ ಮತ್ತು ದೇವರಲ್ಲಿ ಮನವಿಯನ್ನ ಮಾಡ್ತವೆ. ಆ ಸಮಯದಲ್ಲಿ ಪರಮಾತ್ಮನು ಈ ಭೂಮಿಯ ಮೇಲೆ ಅವತಾರ ತಾಳಿ ಬರ್ತಾನೆ. ಹೀಗೆ ಜ್ಞಾನದ ಸೂರ್ಯನು ಕಾಣಿಸಿಕೊಳ್ಳೋದ್ರಿಂದ ಆತ್ಮದೊಳಗಿನ ಅಂಧಕಾರವು ಹೋಗಲಾಡಿಸುತ್ತೆ ಮತ್ತು ಕಲಿಯುಗದ ಅಂತ್ಯದ ವೇಳೆಗೆ ಮತ್ತು ಸತ್ಯಯುಗದ ಆದಿಯು ಸತ್ಯಯುಗದಲ್ಲಿ ಬರುತ್ತೆ. ಸೃಷ್ಟಿಯ ಪ್ರಾರಂಭದಲ್ಲಿ ಈ ದಿನ ಮಧ್ಯರಾತ್ರಿಯಲ್ಲಿ ಶಿವನು ನಿರಾಕಾರದಿಂದ ಶಾರೀರಿಕ ರೂಪಕ್ಕೆ ಅವತರಿಸಿದನಂತ ನಂಬ್ತೇವೆ. ಫಾಲ್ಗುಣ ಕೃಷ್ಣ ಚತುರ್ದಶಿಯ ರಾತ್ರಿ ಶಿವನು ಕೋಟ್ಯಂತರ ಸೂರ್ಯಕಾಂತಿಗಳಿಗೆ ಸಮಾನವಾದ ಲಿಂಗದ ರೂಪದಲ್ಲಿ ಕಾಣಿಸಿಕೊಂಡನು ಅಂತ ಈಶಾನ ಸಂಹಿತೆಯಲ್ಲಿ ಹೇಳಲಾಗಿದೆ. ಈ ದಿನವೇ ಪ್ರದೋಷದ ಸಮಯದಲ್ಲಿ ಶಿವನು ತಾಂಡವವನ್ನು ಮಾಡುತ್ತಾ ಬ್ರಹ್ಮಾಂಡವನ್ನ ಮೂರನೇ ಕಣ್ಣಿನ ಜ್ವಾಲೆಯಿಂದ ಭಸ್ಮಗೊಳಿಸ್ತಾನೆ. ಆದ್ದರಿಂದ ಇದನ್ನು ಮಹಾಶಿವರಾತ್ರಿ ಅಥವಾ ಜಲರಾತ್ರಿ ಅಂತ ಕೂಡ ಕರೀತಾರೆ. ಭಗವಾನ್ ಶಂಕರನ ವಿವಾಹವು ಕೂಡ ಇದೇ ದಿನ ರಾತ್ರಿ ನಡೆದಿತ್ತು. ಆದ್ದರಿಂದ ಶಂಕರನ ಮೆರವಣಿಗೆಯನ್ನು ರಾತ್ರಿ ಮಾಡ್ತಾರೆ. ಸಾಗರದ ಮಂಥನವು ಮಕರಂದವನ್ನು ಉತ್ಪಾದಿಸಲು ನಿಗದಿತ ದಿನಾಂಕವಾಗಿತ್ತು. ಆದರೆ ಅದರೊಂದಿಗೆ ಹಾಲಾಹಲ ಎಂಬ ವಿಷವು ಉತ್ಪತ್ತಿಯಾಯಿತು. ಹಾಲಾಹಲ ವಿಷವು ಬ್ರಹ್ಮಾಂಡವನ್ನು ನಾಶ ಮಾಡುವ ಸಾಮರ್ಥ್ಯವನ್ನು ಹೊಂದಿತ್ತು. ಆದ್ದರಿಂದ ಶಿವನು ಮಾತ್ರ ಅದನ್ನು ನಾಶ ಮಾಡಬಲ್ಲನು. ಹಾಲಾಹಲ ಎಂಬ ವಿಷವನ್ನ ಶಿವನು ತನ್ನ ಕಂಠದಲ್ಲಿ ಇಟ್ಟುಕೊಂಡಿದ್ದ. ವಿಷವು ಎಷ್ಟು ಶಕ್ತಿಯುತವಾಗಿತ್ತು ಅಂದರೆ ಶಿವನು ಬಹಳ ನೋವಿನಿಂದ ಬಳಲ್ತಾ ಇದ್ದ ಮತ್ತು ಅವನ ಗಂಟಲು ತುಂಬ ನೀಲಿ ಬಣ್ಣಕ್ಕೆ ತಿರುಗಿತ್ತು.
ಆ ಕಾರಣಕ್ಕಾಗಿ ಶಿವನಿಗೆ ನೀಲಕಂಠ ಅಂತ ಕೂಡ ಕರಿತೇವೆ. ಚಿಕಿತ್ಸೆಗಾಗಿ ಅಶ್ವಿನಿ ದೇವತೆಗಳು ಅವನ ತಲೆಯ ಮೇಲೆ ಬಳ್ಳಿ ಎಲೆಗಳನ್ನು ಇಟ್ಟು ನೀರನ್ನ ಅರ್ಪಿಸಿದರು. ವೈದ್ಯರು ರಾತ್ರಿ ಇಡೀ ಶಿವನನ್ನ ಎಚ್ಚರವಾಗಿರಿಸಲು ದೇವತೆಗಳಿಗೆ ಸಲಹೆಯನ್ನ ನೀಡ್ತಾರೆ. ಹೀಗೆ ಭಗವಂತ ಶಿವನ ದರ್ಶನದಲ್ಲಿ ಜಾಗರಣೆಯನ್ನ ಮಾಡಿದ. ಶಿವನನ್ನು ಆನಂದಿಸಲು ಮತ್ತು ಎಬ್ಬಿಸಲು ದೇವರುಗಳು ನೃತ್ಯ ಮಾಡಲು ಮತ್ತು ವಿಭಿನ್ನ ಸಂಗೀತವನ್ನು ನುಡಿಸಲು ಪ್ರಾರಂಭ ಮಾಡ್ತಾರೆ. ಬೆಳಗಾಗುತ್ತಿದ್ದಂತೆ ಅವರ ಭಕ್ತಿಗೆ ಮೆಚ್ಚಿದ ಶಿವನು ಅವರೆಲ್ಲರನ್ನ ಆಶೀರ್ವದಿಸ್ತಾನೆ. ಶಿವರಾತ್ರಿಯು ಈ ಘಟನೆಯ ಆಚರಣೆಯಾಗಿದೆ. ಆ ಮೂಲಕ ಶಿವನು ಈ ಜಗತ್ತನ್ನ ರಕ್ಷಿಸಿದನು ಅಂತ ಹೇಳಲಾಗ್ತದೆ. ಶಿವರಾತ್ರಿಯ ಹಬ್ಬವು ಶಿವನ ದಿವ್ಯ ಅವತಾರದ ಶುಭ ಸಂಕೇತವಾಗಿದೆ. ನಿರಾಕಾರದಿಂದ ಶಾರೀರಿಕ ರೂಪಕ್ಕೆ ಅವನ ಅವತಾರದ ರಾತ್ರಿಯನ್ನ ಮಹಾಶಿವರಾತ್ರಿ ಅಂತ ಕರಿತೇವೆ. ಅವನು ನಮ್ಮನ್ನು ಕಾಮ, ಕ್ರೋಧ, ಲೋಭ, ಮೋಹ ಮತ್ತು ಮದಗಳಿಂದ, ದುರ್ಗುಣಗಳಿಂದ ಮುಕ್ತಗೊಳಿಸ್ತಾನೆ ಮತ್ತು ನಮಗೆ ಅಂತಿಮವಾಗಿ ಸಂತೋಷ, ಶಾಂತಿ, ನೆಮ್ಮದಿ, ಸಂಪತ್ತುಗಳನ್ನು ಒದಗಿಸ್ತಾನೆ. ಶಿವರಾತ್ರಿಯ ಎಲ್ಲ ಪ್ರೇತಗಳ ಅಸ್ತಿತ್ವವನ್ನು ಅಳಿಸಿ ಹಾಕಲು ಹಾಗೂ ದೇವರನ್ನು ಧ್ಯಾನಿಸುವ ರಾತ್ರಿಯಾಗಿದೆ. ಈ ದಿನ ಜೀವಿ ರೂಪದಲ್ಲಿರುವಂತಹ ಚಂದ್ರನು ಪರಮಾತ್ಮನ ರೂಪದಲ್ಲಿ ಸೂರ್ಯನೊಂದಿಗೆ ಸಂಯೋಗ ಹೊಂದಿರ್ತಾನೆ. ಆದ್ದರಿಂದ ಜನರು ಶಿವರಾತ್ರಿಯಂದು ಜಾಗರಣೆ ಮತ್ತು ಉಪವಾಸವನ್ನು ಮಾಡ್ತಾರೆ. ಶಿವನ ಕುರಿತಾದ ಎಲ್ಲವೂ ಕೂಡ ಅದ್ವಿತೀಯ ಮತ್ತು ನಿಗೂಢವಾಗಿದೆ. ಭೋಲೆನಾಥನು ಹತ್ಯಾಕಾಂಡದ ಅಧಿದೇವತೆ ಅಂತ ಕೂಡ ಕರೀತಾರೆ. ಯಾಕೆಂದರೆ ಅವನು ನಾಶ ಮಾಡುವವನು. ಇದರ ಹೊರತಾಗಿಯೂ ಶಿವನು ವಿನಾಶಕಾರಿ ಶಕ್ತಿ ಮತ್ತು ತಮೋಗುಣದ ಒಡೆಯ ಅಂತ ಎಲ್ಲರಿಗೂ ತಿಳಿದಿರುವಂಥದ್ದು. ಆದ್ದರಿಂದಲೇ ರಾತ್ರಿಯ ಬಗ್ಗೆ ಅವರ ವಿಶೇಷ ಬಾಂಧವ್ಯ ಸಹಜವಾಗಿದೆ. ರಾತ್ರಿಯು ವಿನಾಶದ ಸಮಯವೆಂದು ಪರಿಗಣಿಸಲಾಗಿದೆ. ರಾತ್ರಿ ಬಂದ ತಕ್ಷಣ ಕತ್ತಲೆಯ ಬೆಳಕಿನ ಮೇಲೆ ತನ್ನ ಸಾಮ್ರಾಜ್ಯವನ್ನು ಸ್ಥಾಪಿಸುತ್ತದೆ. ಇದಕ್ಕೆ ಕಾರಣ ವಿನಾಶದಲ್ಲಿರುವಂತಹ ಸೃಷ್ಟಿಯ ಬೀಜಗಳು ಅಡಗಿರ್ತವೆ. ಏನಾದರೂ ನಾಶವಾಗದ ಹೊರತು ಮತ್ತೊಂದು ಸೃಷ್ಟಿಯಾಗುವುದಿಲ್ಲ. ಕೃಷ್ಣ ಪಕ್ಷದಲ್ಲಿ ಶಿವರಾತ್ರಿಯ ಆಗಮನಕ್ಕೆ ವಿಶೇಷವಾಗಿರುವಂಥ ಅರ್ಥ ಇದೆ. ಶುಕ್ಲ ಪಕ್ಷದಲ್ಲಿ ಚಂದ್ರನು ತನ್ನ ಪೂರ್ಣ ರೂಪವನ್ನು ಪಡಿತಾನೆ. ಕೃಷ್ಣ ಪಕ್ಷದಲ್ಲಿ ಚಂದ್ರನ ಬೆಳಕು ಕ್ರಮೇಣವಾಗಿ ಕಡಿಮೆಯಾಗ್ತಾ ಬರುತ್ತೆ.
ಚಂದ್ರನು ಬೆಳೆದಂತೆ ಪ್ರಪಂಚದ ಎಲ್ಲ ರಸಭರಿತ ಪದಾರ್ಥಗಳು ಹೆಚ್ಚಾಗ್ತವೆ ಹಾಗೂ ಕಡಿಮೆಯೂ ಆಗ್ತವೆ. ಎಲ್ಲ ಪದಾರ್ಥಗಳು ದುರ್ಬಲಗೊಳ್ತವೆ. ಚಂದ್ರನ ಕ್ಷೀಣತೆಯು ಜೀವಿಗಳ ಮೇಲೂ ಪರಿಣಾಮವನ್ನು ಬೀರುತ್ತೆ. ಚಂದ್ರನು ಕ್ಷೀಣಿಸಿದಾಗ ಜೀವಿಗಳ ಹೃದಯದಲ್ಲಿ ದುಷ್ಟ ಶಕ್ತಿಗಳು ಬಲಗೊಳ್ಳಲು ಪ್ರಾರಂಭಿಸ್ತವೆ. ಇದರಿಂದಾಗಿ ಅವರಲ್ಲಿ ವಿವಿಧ ರೀತಿಯ ಅನೈತಿಕ ಮತ್ತು ಅಪರಾಧ ಚಟುವಟಿಕೆಗಳು ಹುಟ್ಟುಕೊಳ್ತವೆ. ಈ ಶಕ್ತಿಗಳಲ್ಲಿ ದೆವ್ವ ಕೂಡ ಒಂದು. ಶಿವನನ್ನ ಪ್ರೇತಗಳ ಒಡೆಯ ಅಂತ ಪರಿಗಣಿಸ್ತಾರೆ. ಹಗಲಿನಲ್ಲಿ ಬೆಳಕಿದ್ದಾಗ ಪ್ರಪಂಚದ ಆತ್ಮವು ತನ್ನ ಶಕ್ತಿಯನ್ನು ಬಳಸಲು ಸಾಧ್ಯವಾಗೋದಿಲ್ಲ. ಆದರೆ ರಾತ್ರಿಯ ಕತ್ತಲಲ್ಲಿ ಈ ಶಕ್ತಿಗಳು ಬಲಗೊಳ್ತವೆ. ಈ ಶಕ್ತಿಗಳನ್ನು ನಾಶಪಡಿಸಲು ಮತ್ತು ಅವುಗಳನ್ನು ಹತೋಟಿಯಲ್ಲಿಡಲು ಶಿವನನ್ನ ರಾತ್ರಿಯ ಪ್ರಿಯವೆಂದು ಪರಿಗಣಿಸಲಾಗಿದೆ. ಅದಕ್ಕೆ ಶಿವನನ್ನ ಸ್ಮಶಾನವಾಸಿ ಅಂತ ಕೂಡ ಕರೀತಾರೆ. ಇಂತಹ ಮಹಾಶಿವರಾತ್ರಿಯ ದಿವಸ ಶಿವನನ್ನ ಆರಾಧಿಸಿದಲ್ಲಿ, ಅವನನ್ನ ಪೂಜಿಸಿದಲ್ಲಿ ಸಕಲ ಮನೋಕಾಮನೆಗಳು ನೆರವೇರ್ತವೆ. ನಮ್ಮಲ್ಲಿರುವಂತಹ ದುಷ್ಟ ಶಕ್ತಿಗಳು ಓಡಿ ಹೋಗ್ತವೆ. ಕಾಮ, ಕ್ರೋಧ, ಮದ, ಮತ್ಸರಗಳಿಂದ ನಾವು ಮುಕ್ತರಾಗ್ತೇವೆ. ಜಯದ ಕಡೆಗೆ ನಮ್ಮ ಜೀವನ ಮುನ್ನಡೆಯುತ್ತೆ. ಮನಸ್ಸಿನಲ್ಲಿ ಶಾಂತಿ, ನೆಮ್ಮದಿ ನೆಲೆಸುತ್ತೆ. ಆ ಶಿವನ ಕೃಪೆಯಾದರೆ ಈ ಜನ್ಮವೇ ಸಾರ್ಥಕವಾಗುವುದು. ಇಂತಹ ಶಿವರಾತ್ರಿಯಂದು ಆ ಮಹಾದೇವನನ್ನ, ಆ ಶಿವನನ್ನ ಪೂಜಿಸೋಣ. ಬಿಲ್ವ ಪತ್ರೆಗಳಿಂದ ಅರ್ಚಿಸೋಣ. ಪಂಚಾಮೃತ ಅಭಿಷೇಕದಿಂದ ಅಭಿಷೇಕವನ್ನು ಮಾಡೋಣ. ಆ ಶಿವನ ಕೃಪೆಗೆ ಪಾತ್ರರಾಗೋಣ ಬಂಧುಗಳೇ. ಆ ಶಿವನ ಕೃಪೆ ತಮ್ಮೆಲ್ಲರ ಮೇಲೆ ಇರಲಿ ಅಂತ ನಾನು ಪ್ರಾರ್ಥನೆಯನ್ನ ಮಾಡ್ಕೊಳ್ತೇನೆ. ಶುಭವಾಗಲಿ.